ಸಿನಿಮಾ ಪಾತ್ರಗಳಿಗೆ ಯಾವ ರೀತಿ ನ್ಯಾಯ ಒದಗಿಸ್ತಾರೆ, ಅದೇ ರೀತಿಯಲ್ಲಿ ಸಾಮಾಜಿಕ ಜಾಲತಾಣ ಇರ್ಬೋದು, ಸಮಾಜದಲ್ಲಿರ್ಬೋದು, ನಡೆಯುವಂತ ಒಂದಷ್ಟು ಅನ್ಯಾಯಗಳಿಗೆ ಧ್ವನಿ ಎತ್ತಿದ್ದಾರೆ kishor ಅವರು. ಸದ್ಯ KamalSridevi ಸಿನಿಮಾದಲ್ಲಿ ಯಾವ ವಿಚಾರಕ್ಕೆ ಧ್ವನಿ ಎತ್ತಿದ್ದಾರೆ ಅನ್ನುವಂಥದ್ದನ್ನ ನಟ kishor ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ನಿಮಗೆ ಒಂದೇ ರೀತಿ ಪಾತ್ರಗಳನ್ನ ಮಾಡ್ತಾ ಹೋದ್ರೆ ಬೋರ್ ಆಗುತ್ತೆ ಅನ್ನುವಂಥದ್ದು ಗೊತ್ತು, ಆದ್ರೆ ಈ ಸಿನಿಮಾದಲ್ಲಿ ಮತ್ತೆ ಪೊಲೀಸ್ ಪಾತ್ರ ಒಪ್ಕೊಂಡಿದ್ದೀರಾ, ಯಾ ಏನು ಅಂತ ಅಟೆನ್ಷನ್ ಸೀಕ್ ಮಾಡ್ತು ಅಂತ?
ಇಲ್ಲ, ಮೊದಲು ಸಂಗೀತ ಹೇಳಿದ್ರು ಅಂತ ಬಂದೆ. ಯಾಕಂದ್ರೆ ನನ್ನ ಇನ್ನೊಂದು ಸಿನಿಮಾಗೆ ಅವರು ಕೋ ಪ್ರೊಡ್ಯೂಸರ್, ಹಾಗಾಗಿ ಅವ್ರು ಹೇಳಿದ್ರು ಅಂತ ಬಂದೆ ಈ ಸಿನಿಮಾಗೆ. ಬಟ್ ಯಾ, ಕಥೆ ಇಷ್ಟ ಆದ್ರೆ ಮಾಡು ಅಂತಾನೆ ಅವ್ರು ಹೇಳಿದ್ರು. ಕಥೆಯಲ್ಲಿ ಸುಮಾರು ಮಾತಾಡುವ ಬೇಕಾದಂಥ ವಿಷಯಗಳು ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತು, ಹಾಗಾಗಿ ಮಾಡುವ. ಪೊಲೀಸ್ ರೋಲ್ ಆದ್ರೂ ಪರವಾಗಿಲ್ಲ, ಓಕೆ, ಏನ್ ಮಾಡೋಕ್ಕಲ್ಲ. ಬೇರೆ ಪೊಲೀಸ್ ಆಫೀಸರ್ಗೆ ಇನ್ನೊಂದು ಹೊಸ ಕೇಸ್ ಬಂದಂಗೆ ನನಗೊಂದು ಹೊಸ ಕೇಸ್ ಇದು ಅಂತ ಒಪ್ಕೊಂಡೆ. <laughs> ಹೊಸ ಕೇಸ್ ಬಂದಾಗ ಕೇಸ್ ಸಾಲ್ವ್ ಮಾಡಲ್ಲ ಅಂತ ಹೇಳಕ್ಕಾಗಲ್ವಲ್ಲ. ಯಾ,
ಈ ಹಿಂದೆ ಸರ್ ಪೊಲೀಸ್ ಪಾತ್ರದಲ್ಲೇ ಮಾಡಿದಾಗ ಈಗಲೂ ಸಹ ಒಂದು ಹತ್ತು ವರ್ಷ ಆದ್ರೂ ಸಹ ಟ್ರೆಂಡಿಂಗ್ ಇರುವಂತದ್ದಾಗಿತ್ತು. ಯಾಕಂದ್ರೆ ನಿಮ್ಮ ಡೈಲಾಗ್ಸ್ ಇರ್ಬೋದು, ಆ ಟೇಸ್ಟ್ ಅನ್ನುವಂಥದ್ದು ಒಂದು ವಿಚಾರ ಇರ್ಬೋದು, ಆ ಡೈಲಾಗ್ ಇರ್ಬೋದು, ಟೇಸ್ಟೇ ಇಲ್ಲ ಅನ್ನುವಂಥದ್ದು. ಈಗಲೂ ಸಹ ಏನಾದ್ರೂ ಆ ಪಾತ್ರ, ಈಗ ನೀವು ಮಾಡಿರುವಂತಹ KamalSridevi ಸಿನಿಮಾದಲ್ಲಿ ಪಾತ್ರ ಏನಾದ್ರೂ ಒಂದು ಕ್ಯಾಚಿ ಡೈಲಾಗ್ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತಾ?
ಇಲ್ಲ, ನನಗಂತೂ ಆ ಥರ ಮಾಡೋದಕ್ಕೆ ಖಂಡಿತ ಹಿಂಸೆನೇ ಆಗುತ್ತೆ. ಆ ಸಿನಿಮಾಲು ಅದೊಂದು ಒಂದು ಪಾತ್ರ ಓಕೆ, ಆ ಥರ ಮಾಡ್ತಾರೆ ಅಂತಂದ್ರೆ ಒಪ್ಕೋಬೋದು. ಎಲ್ಲಾ ಪಾತ್ರಗಳು ಹಂಗೆ ಮಾಡಿದ್ರೆ ಅಸಹ್ಯ ಆಗ್ಬಿಡಲ್ವ ನೋಡೋದಕ್ಕೆ, ನೋಡೋದಕ್ಕೂ ಒಂಥರ ಇದಾಗ್ಬಿಡುತ್ತೆ, ಮುಜುಗರ ಆಗ್ಬಿಡುತ್ತೆ. ಮಾಡೋರ್ಗೆ ಇನ್ನೂ ಮುಜುಗರ ಆಗುತ್ತೆ ಅನ್ಸುತ್ತೆ. ನನಗೆಲ್ಲ ಹಂಗೆ ಮಾಡಿ ಅಂತ ನಾನು ಸಿನಿಮಾನೇ ಮಾಡಲ್ಲ, ಬಿಟ್ಬಿಡ್ತೀನಿ. ಸಹಜವಾಗಿದೆ, ಪೊಲೀಸ್ ಆಫೀಸರ್ ಹೇಗಿರ್ಬೇಕು ಆಗಿದೆ. ಜೊತೆಗೆ ಅವನ ಅವನ ನಾರ್ಮಲ್ ಲೈಫ್ ಹೆಂಗಿದೆಯೋ ಹಾಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಜೊತೆಗೆ ಅದು ನಡ್ಕೊಳ್ಳೋ ವಿಧಾನ ಸಹ ಸಹ ಹೇಗೆ ನಾರ್ಮಲ್ ಪೊಲೀಸ್ ಇರ್ತಾರೋ ಹಾಗೆ ಇದೆ. ಎಲ್ಲೂ ಅದನ್ನ ಎಕ್ಸಾಜರೇಟ್ ಮಾಡೋ ಪ್ರಯತ್ನ ಎಲ್ಲೂ ಹೋಗಿಲ್ಲ. ನನ್ನ ಕೈಲಿ ಆಗಲ್ಲ, ನಾನು ಅಷ್ಟು ಒಳ್ಳೆ ಆಕ್ಟರ್ ಅಲ್ಲ.
ಸರ್, ಈಗ ಬೇರೆ ಮೀಮ್ಸ್ ಟ್ರಾಲ್ಸ್ ಇರ್ಬೋದು, ಆ ಪಾತ್ರ ಬೇರೆದ್ ಕನೆಕ್ಟ್ ಮಾಡ್ಬಿಟ್ಟು ನಿಮ್ಮನ್ನ ತೋರಿಸಿದಾಗ ವೈರಲ್ ಆಗ್ತಾ ಇರುವಂತದ್ದು ನೋಡ್ತಿರ್ತೀರಾ. ಈಗಲೂ ಸಹ ಸಿನಿಮಾ ಮಾಡಿದ್ ಯಾವಾಗ ಇರಬಹುದು, ಬಟ್ ಒಂದಷ್ಟು ವರ್ಷ ಆದ್ಮೇಲೂ ಅದು ಆಡಿಯನ್ಸ್ ಕನೆಕ್ಟ್ ಆಗ್ತಿದೆ ಅಂದಾಗ, ವೈರಲ್ ಆಗ್ತಿದೆ ಅಂದಾಗ ನೀವು ನೋಡಿ ಖುಷಿ ಪಡ್ತೀರಾ ಏನು ಅಂತ?
ಗೊತ್ತಿಲ್ಲ, ಅದೇ ನೀವು ಹೇಳಿದ್ರಲ್ಲ, ಬಿರುಗಾಳಿದೆ ಹೇಳ್ತಾ ಇದ್ದೀರಿ ನೀವು. ನಾವು ಸುಮಾರು ಸಿನಿಮಾಗಳ ಓ ಅಷ್ಟೊಂದು ಒಳ್ಳೆ ಸಿನಿಮಾ ಮಾಡಿದ್ವಿ, ಇಷ್ಟೊಂದು ಒಳ್ಳೆ ಕಾಂಟೆಂಟ್ ಮಾಡಿದೀವಿ, ಇಷ್ಟು ಒಳ್ಳೆ ವಿಷಯದ ಬಗ್ಗೆ ಮಾತಾಡಿದ್ವಿ ಅಂತೆಲ್ಲ ಮಾಡ್ ಯೋಚನೆ ಮಾಡ್ಕೊಂಡು ಮಾಡಿರ್ತೀವಿ. ಆದ್ರೆ ಕಾಮಿಡಿ ಸಿಕ್ಕಾಬಿಟ್ಟೆ ಉಳ್ಕೊಂಡ್ಬಿಡುತ್ತೆ, ರಿಪಿಟೇಷನ್ ಇರುತ್ತಲ್ಲ ಕಾಮಿಡಿ, ಹಂಗಾಗಿ ಉಳ್ಕೊಂಡ್ಬಿಡುತ್ತೆ. ಯಾ, ಒಂದು ಹಂತದಲ್ಲಿ ಅದು ಅದು ಅನುಕೂಲ ಆಗ್ತದೆ ಅನ್ನೋದ್ರಲ್ಲಿ ಓಕೆ, ಖುಷಿ ಇದೆ ನನಗೆ. ಬಟ್ ಆದರೆ ನನ್ನ ಮುಖನೇ ನಾನಂತೂ ನೋಡ್ಕೊಳ್ಳೋದಿಲ್ಲ, ನಾನು ಯಾವ್ದನ್ನು ನೋಡೋಕ್ಕೂ ಹೋಗೋದಿಲ್ಲ. ಸಾರಿ, ಈ ಥರದ ವಿಷಯನ ಕೇಳಿದಾಗ ಓಕೆ, ಅಂದ್ರೆ ಮಾಡೋ ಸಿನಿಮಾಗಳಂದ್ರೆ ಇನ್ನೂ ನೋಡ್ತಾ ಇದ್ದಾರೆ, ಆ ನನ್ನನ್ನು ನೋಡ್ತಾ ಇದ್ದಾರೆ ಅಂದ್ರೆ ನಾನು ಮಾಡೋ ಸಿನಿಮಾನ ನೋಡ್ತೇನೆ ಅಂತ ಒಂದು ನಂಬಿಕೆ ಮೇಲೆ ಮಾಡ್ಬೋದು, ಆ ಥರದ್ದು ಒಂದು ನಂಬಿಕೆ ಬರುತ್ತೆ, ಹಾಗಾಗಿ ಖುಷಿ ಇದೆ ಅಷ್ಟೇ.
ನಿಜ ಜೀವನದಲ್ಲಿ ನೀವೇನಾದ್ರೂ ಆ ಪವರ್ ಇದ್ದಿದ್ರೆ, ಪೊಲೀಸ್ ಅನ್ನೋ ಪವರ್ ಇದ್ದಿದ್ರೆ ಏನ್ ಕ್ಲೀನ್ ಮಾಡ್ತಾ ಇದ್ರೆ, ಸ್ವಚ್ಛತೆಗೊಳಿಸೋದಾದ್ರೆ ಯಾವ ಒಂದು ವಿಚಾರನ ತೆಗೆದುಕೊಳ್ತಾ ಇದ್ರೆ?
ಆಮ್, ಓಕೆ, ಪವರ್ ಇರ್ತಿತ್ತು, ಬಟ್ ಗೊತ್ತಿಲ್ಲ, ಅಧಿಕಾರಿಗೆ ಲಿಮಿಟೇಷನ್ಗಳು ಬೇಕಾದಷ್ಟು ಇರ್ತಿದ್ವು ಅನ್ಸುತ್ತೆ. <laughs> ಇವತ್ತು ನನ್ನ ಫ್ರೆಂಡ್ಸ್ ಸುಮಾರು ಜನ ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಅವ್ರು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ. ಕಷ್ಟ ಇದೆ ಪಾಪ, ಪೊಲೀಸರಿಗೆ ಕೆಲಸ ಮಾಡೋದು ತುಂಬಾ ಕಷ್ಟ ಇದೆ. ಹಾಗಾಗೇನೆ ನಾವು ಬೈಕೊಂಡ್ಬಿಡ್ತೀವಿ ಪೊಲೀಸನ್ನ ಸುಲಭವಾಗಿ, ಇವ್ರು ಅದ್ ಮಾಡ್ಲಿಲ್ಲ ಇದ್ ಮಾಡ್ಲಿಲ್ಲ. ಈಗಿನ ನಡೆಯೋ ಕೇಸಲ್ಲೂ ನಾವು ಬೈಕೊಂತಾ ಇರ್ತೀವಿ ಕುತ್ಕೊಂಡು, ಸೌಜನ್ಯ ಕೇಸಲ್ಲೂ ಕುತ್ಕೊಂಡು ಇವ್ರು ಇಷ್ಟು ವರ್ಷ ಇಷ್ಟು ದಿವಸ ಆದ್ರು, ನಾನು ಇವಾಗಲೇ ಅದೇ ಹೇಳ್ತಾ ಇದ್ದೆ, ಇಪ್ಪತ್ತು ದಿವಸ ಆದ್ರೂ ಹೋಗಾಗಿರ್ಲಿಲ್ಲ ಅಂತಂದ್ರೆ ಯಾನ್ ಪೊಲೀಸ್ ಅಂತಾರೆ <laughs> ಅಂತ ಅಂದ್ಬಿಟ್ಟು. ಬಟ್ ಅವ್ರ ಒತ್ತಡಗಳು ಏನೇನಿದೆಯೋ ಗೊತ್ತಿಲ್ಲ. ಸೊ ಈ ತರ ತೀರಾ ಒತ್ತಡದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಬಟ್ ಖಂಡಿತ ಪೊಲೀಸ್ ಕೆಲಸ, ಪೊಲೀಸ್ ಅಂತ ಏನಕ್ಕೆ ಅಂತೀವಿ ಕರಿತೀವೋ ಅಥವಾ ಪೊಲೀಸರ ನಿಜವಾದ ಕರ್ತವ್ಯವರು ಅದನ್ನು ಮಾಡೋದು ಖಂಡಿತ ಪ್ರಯತ್ನ ಪಡ್ತಾ ಇದ್ದೆ ನಾನು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.